ಮಿಸ್ಟರ್ ಕೀರ್ತಿ ಶಂಕರ್ಘಟ್ಟ ಪತ್ರಕರ್ತರು, ಖ್ಯಾತೆ ಪತ್ರಕರ್ತರು. ನೋಡ್ರಿ, ಸಂತೋಷ ಅನ್ನುವಂಥದ್ದು ಪವಿತ್ರವಾದದ್ದು, ಮಾನಸಿಕ ನೆಮ್ಮದಿ ಅನ್ನುವಂಥದ್ದು ಅದು ಇನ್ನೂ ಪವಿತ್ರವಾದದ್ದು. ಅದನ್ನ ನಿಮ್ಮಂತ ಪಾಪಿಗಳಿಗೆ ಭಗವಂತ ಕರುಣಿಸಲ್ಲ ಕಣ್ರಿ. ನಿಮ್ಗೆ ಏನಿದ್ರು ಮಧ್ಯಾಹ್ನದವರೆಗೆ ಮಾತ್ರ, ಮಧ್ಯಾಹ್ನಕ್ಕೆ ಗಂಡಾಂತರ ಕಾದಿದೆ ಅಂತಲೇ ಅರ್ಥ. ನೀವು ಬೆಳಗ್ಗೆ ಖುಷಿ ಪಟ್ರೆ ಮಧ್ಯಾಹ್ನಕ್ಕೆ ಡಮಾರದು, ಒಂದು ಆಟಂ ಬಾಂಬ್ ಇಟ್ಟಂಗೆ ಇಟ್ಬಿಡ್ತಾರೆ ದೇವ್ರು ನಿಮ್ಗೆ. ನಿಮ್ ಸಂತೋಷ ಹೆಚ್ಚು ಕಾಲ ಉಳಿಯಲ್ಲ. ದೀಪಾವಳಿ ದೀಪಾವಳಿ ಅಂತ ನಮ್ಮ ರಾಕೇಶ್ ಶೆಟ್ಟಿ ಅವರು ಟಾಪ್ ಟು ಬಾಟಮ್ ಸಿಲ್ಕ್ ಹಾಕೊಂಡ್ ಬಂದ್ಬಿಟ್ಟಿದ್ರು, ಆರೂವರೆಗೆ ಪ್ರೋಗ್ರಾಮ್ ಮಾಡ್ತೀನಿ ಅಂತ. ಹೋಗೇನೆ. ಆಮೇಲೆ ನಮ್ಮ ಸ್ಮಿತಾ ಮೇಡಮು ಸಿಲ್ಕ್ ಸ್ಯಾರಿ ಹಾಕೊಂಡ್ ಬಂದ್ಬಿಟ್ಟಿದ್ರು, ಹೋಗೇನೆ. ಇನ್ ನಿಮ್ದು ಉಳಿಯತ್ತಾ? ಯಾವ್ದೋ ಒಂದ್ ಸಣ್ಣ ಯೂಟ್ಯೂಬ್ ಅಲ್ಲಿ ಕಿರ್ಚ್ಕೋತಾ ಇರ್ತೀರಾ, ಇನ್ ನಿಮ್ದು ಉಳಿಯತ್ತಾ ಕೀರ್ತಿ ಅವರೇ? ನಿಮ್ ಸಂತೋಷನು ಡಮಾರ್. ಯಾಕಂದ್ರೆ ಅನ್ಯಾಯದ ಪರ ನಿಂತ್ಕೊಂಡ್ರೆ ಆ ಭಗವಂತ ಮೆಚ್ಕೊಳಲ್ಲ. ಅಯ್ಯೋ ಪಾಪ ಅನ್ಸತ್ತೆ. ಇನ್ನಾದ್ರೂ ಬದ್ಲಾಗ್ರಿ. ನ್ಯಾಯಾಲಯ ಇರುವಂತದ್ದು ನ್ಯಾಯ ಕೊಡಕ್ಕೆ, ಭಗವಂತ ಇರುವಂತದ್ದು ಪವಿತ್ರವಾದ ವಿಚಾರಗಳಿಗೆ ಪವಿತ್ರವಾದ ಸ್ಥಾನಮಾನ ಕೊಡ್ಲಿಕ್ಕೆ. ನೀವು ಹೇಳೋ ಪವಿತ್ರ ಅಲ್ಲ, ನೀವ್ ಹೇಳೋ ಗಲೀಜು ಪವಿತ್ರ ಅಲ್ಲ. ನಿಮ್ ಪ್ರಕಾರ ಪವಿತ್ರ ಅಂದ್ರೆ ನಾವು ಕೇಳಿದ್ವಲ್ಲ, ಯಪ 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 ಅದೇನೋ ಹೇಳ್ತಾರಲ್ಲ ಹಂಗೆ, ಟಾಯ್ಲೆಟ್ ಹತ್ರ ಹೋಗಿ ನಿಂತ್ಕೊಳ್ಳೋ ಅಂತ ಪವಿತ್ರ ನಿಮ್ದು. ಅಲ್ಲೇನಾದ್ರೂ ಏನೋ ಗಲೀಜು ವಾಸನೆ ಬರ್ತಾ ಇರತ್ತಲ್ಲ, ಅದನ್ನ ಪವಿತ್ರವಾದ ಸುವಾಸನೆ ಬಂತು ನನಗೆ ಅಂತ ಹೇಳುವಂಥದ್ದು. ನಾವ್ ಹೇಳೋ ಪವಿತ್ರನೇ ಬೇರೆ, ನೀವು ಹೇಳೋ ಪವಿತ್ರ ಕೊಳಕು ಗುಂಡಿ ಪವಿತ್ರ ಅಲ್ಲ ನಮ್ದು, ಆಯ್ತಾ? ಸರಿ, ಅದೇನೇ ಇರ್ಲಿ ಸ್ನೇಹಿತರೆ, ನಾವು ಇವತ್ತು ಒಂದು ಇಂಪಾರ್ಟೆಂಟ್ ವಿಚಾರನ ಡಿಸ್ಕಸ್ ಮಾಡೋಣ. ಏನಪ್ಪಾ ಅಂತ ಹೇಳಿದ್ರೆ, ಹೋರಾಟ ಅನ್ನುವಂಥದ್ದು ಯಾವತ್ತೂ ಏನು ಸುಗಮವಾದ ದಾರಿ ಅಲ್ಲ, ಅದು ಹೂಗಳ ದಾರಿ ಅಲ್ಲ. ಯಾರು ನಿಮ್ಗೆ ಹೂವಿನ ಹಾಸಿಗೆ ಹಾಸಿರಲ್ಲ. ಹೋರಾಟ ಅನ್ನುವಂಥದ್ದು ಯಾವತ್ತು ಕಲ್ಲು ಮುಳ್ಳು ಕಷ್ಟ ನೋವು ಎಲ್ಲ ಇರತ್ತೆ. ಡೆಸ್ಟಿನೇಷನ್ ಇರತ್ತಲ್ಲ, ಆ ಡೆಸ್ಟಿನೇಷನ್ ನಿಮ್ಗೆ ಖುಷಿ ಕೊಡುವಂಥದ್ದು, ಆ ಗುರಿ ನಮ್ಗೆ ಖುಷಿ ಕೊಡುವಂಥದ್ದು. ನೋಡಿ, ಅವತ್ತು ಸವಿತ್ರ ಸಾವಿತ್ರಿ ಬಾಪುಲೆ ಅವರು ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ನಡ್ಕೊಂಡು ಹೋಗುವಾಗ ಅವ್ರ ಮೇಲೆ ಸಗಣಿಯನ್ನ ಎರಚುವಂಥದ್ದು, ಅವರ ಮೇಲೆ ಮಣ್ಣನ್ನ ಎರಚುವಂಥದ್ದು, ಇದನ್ನೆಲ್ಲ ಮಾಡ್ತಾರೆ. ಆದ್ರೂ ಆಕೆ ಎಲ್ಲೂ ಡಿಸ್ಟರ್ಬ್ ಆಗ್ಲಿಲ್ಲ, ಎಲ್ಲೂ ಡಿಸ್ಟರ್ಬ್ ಆಗ್ಲಿಲ್ಲ. ಮೊದಲ ಶಿಕ್ಷಕಿ ಆಕೆ. ಇವತ್ತು ನಾವು ಹೆಣ್ಮಕ್ಳು ಬಂದು ಈ ಯಾವ್ದೋ ಒಂದು ಪುಟ್ಟ ಕ್ಯಾಮ್ರಾ ಇಟ್ಕೊಂಡು ನಿಮ್ಗೆಲ್ಲ ನಿಮ್ ಹತ್ರ ಎಲ್ಲ ಮಾತಾಡ್ತಾ ಇದೀವಿ, ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅಥವಾ ಅನ್ಯಾಯ ಆಗಿದೆ ಒಂದ್ ಹೆಣ್ಮಕ್ಳಿಗೆ ಅಂತ ಮಾತಾಡ್ತಾ ಇದ್ದೀವಿ, ಅಲ್ಲೆಲ್ಲೋ ಇನ್ನೇನೋ ತೊಂದರೆ ಆಗಿದೆ ಅಂತ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ಆಕೆಯ ಹೋರಾಟ. ಆಕೆಯ ಹೋರಾಟನೇ ಮೊದಲ ಶಿಕ್ಷಕಿ ಆಕೆ. ಆಕೆಯ ಹೋರಾಟನೇ ನಾವಿವತ್ತು ಆಕೆ ನೆನೆಸ್ಕೊಳ್ಬೇಕು, ನೆನ್ಸ್ಕೋಬೇಕು. ಆಕೆ ಮಾಡಿರುವಂತ ತ್ಯಾಗದಿಂದ ಇವತ್ತು ನಾನು Shailaja Amarnath ಆಗಿ ಇಲ್ಲಿ ಕೂತ್ಕೊಂಡು ನಿಮ್ ಜೊತೆಗೆ ಮಾತಾಡ್ತಾ ಇದ್ದೀನಿ.
ಯಾಕೆ ಇದನ್ನೆಲ್ಲ ನಾನು ಇವತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೋರಾಟ ಅನ್ನೋದು ಅಷ್ಟು ಕಷ್ಟವಾಗಿರತ್ತೆ. ಸಿ, ನಾವು ಅರ್ಥ ಮಾಡ್ಕೊಳ್ಬೇಕು, ಯಾವುದೇ ಹೋರಾಟಗಾರನಿಗೆ ಎದುರುಗಡೆ ಇರೋನು ಬಲಶಾಲಿ ಆದಾಗ ಮಾತ್ರ ವೀಕರ್ ಸೆಕ್ಷನ್ಗೆ ನ್ಯಾಯ ಸಿಗಲ್ಲ. ಅವಾಗ ಈ ಹೋರಾಟ ಹುಟ್ಟುವಂಥದ್ದು. ಬ್ರಿಟಿಷರ ವಿರುದ್ಧ ನಾವು ಯಾಕೆ ಹೋರಾಟ ಮಾಡಿದ್ವಿ? ಯಾಕೆ ಮಾಡಿದ್ವಿ? ಅವ್ರು ತುಂಬಾ ಸ್ಟ್ರಾಂಗ್ ಆಗಿದ್ರು, ತುಂಬಾ ಸ್ಟ್ರಾಂಗ್ ಆಗಿದ್ರು, ಅವ್ರಿಗೆ ಸೈನ್ಯ ಇತ್ತು, ಎಲ್ಲವೂ ಇತ್ತು, ಅವ್ರು ಅಡ್ವಾನ್ಸ್ಡ್ ಆಗಿದ್ರು, ಅಡ್ವಾನ್ಸ್ಡ್ ಆಗಿದ್ರು, ಅವರು ಶ್ರೀಮಂತರಾಗಿದ್ರು, ಅವ್ರಿಗೆ ಎಜುಕೇಶನ್ ಇತ್ತು, ಎಲ್ಲ ಇತ್ತು. ಅದೇ ರೀತಿ ಇವತ್ತು ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇರ್ಬೋದು, ನಮ್ಮ ಇವರು ಗಿರೀಶ್ ಮಟ್ಟಣ್ಣನವ್ರು ಇರ್ಬೋದು, ಅವರ ಜೊತೆಗಿರುವಂತಹ ವಿಠಲ್ ಗೌಡ ಅವ್ರು ಇರ್ಬೋದು, ಆ ಜಯಂತ್ ಅವ್ರು ಇರ್ಬೋದು, ಸಮೀರ್ ಇರ್ಬೋದು, ಈ ಎಲ್ಲ ಹೋರಾಟಗಾರರು ಈ ಎಲ್ಲ ಹೋರಾಟಗಾರರು ಇವತ್ತು ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೌಜನ್ಯ ಅನ್ನೋ ಹೆಣ್ಮಗಳಿರ್ಬೋದು ಅಥವಾ ಇನ್ನೊಂದಷ್ಟು ಆರೋಪಗಳೇನು ಕೇಳಿ ಬರ್ತಾ ಇದೆ, ಅಲ್ಲಿ ಇನ್ನೊಂದಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಮಣ್ಣಿನ ಅಡಿಯಲ್ಲಿ ಊತ್ ಹಾಕಿದ್ದಾರೆ ಅನ್ನುವಂಥದ್ದೆಲ್ಲ ನಾವೇನ್ ಕೇಳಿಸ್ಕೊತಾ ಇದೀವಿ. ಇದರ ವಿರುದ್ಧ ಹೋರಾಟ ಮಾಡ್ತಾ ಇರೋರ ಪರ ಯಾರಿದ್ದಾರೆ? ಅವರು ತುಂಬಾ ಗಟ್ಟಿಯಾಗಿದ್ದಾರೆ. ಯಾ ಹೇಗೆ ಗಟ್ಟಿಯಾಗಿದ್ದಾರೆ ಅಂದ್ರೆ ಸದೃಢರಾಗಿದ್ದಾರೆ ಆರ್ಥಿಕವಾಗಿ. ಆರ್ಥಿಕವಾಗಿ ಸದೃಢರಾಗಿರೋದ್ರಿಂದ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅವ್ರ ಕಡೆನೆ ಬ್ಯಾಟ್ ಬೀಸ್ತಾ ಇದೆ ಇವತ್ತು. ಸೊ ಇದೇನಾಗತ್ತೆ ಅಂತಂದ್ರೆ, ಈ ಸಿಸ್ಟಮ್ ಅನ್ನುವಂಥದ್ದು ಯಾವಾಗ್ಲೂ ಹಾಗೇನೆ, ಒಬ್ಬ ವೀಕರ್ ಸೆಕ್ಷನ್ ಮೇಲೆ ಇನ್ನೊಬ್ಬ ವೀಕರ್ ಸೆಕ್ಷನ್ ಏನಾದ್ರೂ ಅನ್ಯಾಯ ಮಾಡಿದ್ರೆ ಅಲ್ಲಿ ನ್ಯಾಯ ಸಿಕ್ಬಿಡತ್ತೆ. ಇಲ್ಲ ಒಬ್ಬ ಸದೃಢನ ಎದುರು ಇನ್ನೊಬ್ಬ ಸದೃಢನಿಗೆ ಏನಾದ್ರೂ ಫೈಟ್ ಇದ್ರೆ ಅಲ್ಲೂ ನ್ಯಾಯ ಸಿಕ್ಬಿಡತ್ತೆ. ಆದ್ರೆ ಒಬ್ಬ ವೀಕ್ ಇದ್ದು ಒಬ್ಬ ಸ್ಟ್ರಾಂಗ್ ಇದ್ರೆ ಆರ್ಥಿಕವಾಗಿ, ನಾನು ಪರ್ಟಿಕ್ಯುಲರ್ಲಿ ಹೇಳ್ತೀನಿ, ಅಲ್ಲಿ ನ್ಯಾಯ ಸಿಗೋದು ಸ್ವಲ್ಪ ಕಷ್ಟ ಆಗ್ಬಿಡತ್ತೆ. ಇವತ್ತು ಹೋರಾಟಗಾರರು ಒಂದು ಒಂಬತ್ತು ನೋಟಿಸ್ ಒಬ್ರಿಗೆ, ಹನ್ನೊಂದು ನೋಟಿಸ್ ಒಬ್ರಿಗೆ, ಮೋರ್ ದೆನ್ ಒಂದು one fifty hours, hundred hours ಎಲ್ಲ ಹೋಗಿ ಎಸ್ ಐ ಟಿಯಲ್ಲೇ ಕಳೆದ್ರು ಸಮೇತ ಅವ್ರ ಜೀವನನೇ ಎಸ್ ಐ ಟಿಯಲ್ಲಿ ಕಳೆಯೋ ತರ ಆಗ್ತಾ ಇದೆ. ಸೊ ಅವ್ರೇನ್ ಮಾಡಿದ್ರು, ನ್ಯಾಯಾಲಯವನ್ನ ನಿನ್ನೆ ಅಪ್ರೋಚ್ ಮಾಡಿದ್ರು. ಈ ಸಣ್ಣ ಪುಟ್ಟ ಇರ್ತಾರಲ್ಲ ನಮ್ ಕಿರಿಕೀರ್ತಿ ಅಂತ ಅವರು, ಇವರೆಲ್ಲ ಫುಲ್ಲು ಸಂಭ್ರಮ ನಿನ್ನೆ, ಫುಲ್ ಸಂಭ್ರಮ. ಯಾಕಂದ್ರೆ ಯಾವತ್ತೋ ಒಂದ್ ಸ್ವಲ್ಪ ಏನಾದ್ರೂ ಸಿಕ್ಕಿರತ್ತೆ ಇವ್ರಿಗೆ ಆ ಕಡೆಯಿಂದ. ಇಲ್ಲಾಂದ್ರೆ ಅವರ ಅವ್ರು ಮಾತಾಡಿದ ಒಂದು ವಿಡಿಯೋಗಳ ಕಮೆಂಟ್ಸ್ ಅನ್ನು ಹೋಗಿ ನೋಡಿ ಜನಾಭಿಪ್ರಾಯ ಹೇಗಿದೆ ಅನ್ನೋದು ಗೊತ್ತಾಗತ್ತೆ. ಜನ ಕ್ಯಾಕರ್ಸಿ ಥೂ ಅಂತ ಉಗಿತಾ ಇದ್ದಾರೆ ಕೀರ್ತಿ ಅವ್ರಿಗೆ, ನಮ್ಮ ಸ್ಮಿತಾ ಮೇಡಮ್ ಅವ್ರಿಗೂ ಬೈತಾ ಇದ್ದಾರೆ, ನಮ್ ರಾಕೇಶ್ ಅಣ್ಣನವ್ರಿಗೂ ಬೈತಾ ಇದ್ದಾರೆ. ಬಟ್ ಸ್ಟಿಲ್ ಅವರು ಅತ್ಯಾಚಾರಿಗಳ ಪರ ಅನ್ನೋ ರೀತಿಯಾಗಿ, ಹೋರಾಟಗಾರರ ವಿರೋಧ ಅನ್ನುವ ರೀತಿಯಲ್ಲೇ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಇದರ ಅರ್ಥ ಏನು?
ಇದರ ಅರ್ಥ ಏನು ಅಂದ್ರೆ, it is very very clear, ಅವರು ಏನೋ ಒಂದು ಬೆನಿಫಿಟ್ ಏನೇ ಮಾಡ್ತಾ ಇದ್ದಾರೆ, ನೋ ಡೌಟ್, ನೋ ಡೌಟ್. ಅದರಲ್ಲಿ ನಿನ್ನೆ ಬೆಳಗ್ಗೆ ಪಟ್ಟ ಸಂಭ್ರಮ ಮಧ್ಯಾಹ್ನಕ್ಕಿಲ್ಲ, ಯಾಕಂದ್ರೆ ಭಗವಂತ ನೋಡ್ತಾ ಇರ್ತಾನೆ ಅಲ್ವಾ? ಬೆಳಗ್ಗೆ ಇದ್ದಿದ್ ಖುಷಿ ಮಧ್ಯಾಹ್ನಕ್ಕೆ ಹೋಯ್ತು ಅಂತಾದ್ರೆ ಭಗವಂತ ಸುಮ್ನೆ ಅವ್ರಿಗೆ ಮೊಣಕೈಗೆ ಬೆಣ್ಣೆ ಸವರೋದು ಖುಷಿ ಪಡೋದು, ಮೊಣಕೈಗೆ ತುಪ್ಪ ಸವರೋದು ಖುಷಿ ಪಡೋದು. ಸಿ, ನಂಗೆ ಬೆಳಗ್ಗೆನೆ ಗೊತ್ತು, ಬೆಳಗ್ಗೆನೆ ಗೊತ್ತು ಇದು ಆರ್ಡರ್ ಆಗತ್ತೆ, ಇದು ಇವ್ರಿಗೆ ಇನ್ನೇನು ಮಾಡಕ್ಕಾಗಲ್ಲ ಅನ್ನುವಂಥದ್ದು. ಹೋರಾಟಗಾರರು ಅಂದ್ರೆ ಏನು? Nowhere connected to the case ಅಲ್ವಾ? ಯಾವ ಕಡೆಯಿಂದ ನೀವು ನೋಡಿದ್ರು ಆ ಕೇಸ್ಗೆ ಕನೆಕ್ಷನ್ ಇಲ್ಲ. ಅವ್ರು ಹೇಳ್ತಾ ಇರೋದು ನಿಜ ಅಲ್ವಾ? ಅಲ್ಲಿ ಸೌಜನ್ಯಗೆ ಆಗಿರುವ ಅನ್ಯಾಯ ನಿಜ ಅಲ್ವಾ? ಇಡೀ ಕರ್ನಾಟಕಕ್ಕೆ ಗೊತ್ತು, ಇಡೀ ದೇಶಕ್ಕೆ ಗೊತ್ತು, ಇಡೀ ಪ್ರಪಂಚಕ್ಕೆ ಇವತ್ತು ಗೊತ್ತಾಗಿದೆ, ನಿಜ ಅಲ್ವಾ? ಆಕೆಗೆ ನ್ಯಾಯ ಸಿಗ್ಲಿಲ್ಲ ಅಲ್ವಾ? ಸಂತೋಷ್ ರಾವ್ ಅನ್ನೋ ಒಬ್ಬ ರಾಂಗ್ ಪರ್ಸನ್ ಅನ್ನ ಇಟ್ಕೊಂಡು ಹೋಗಿ ಆಕೆ ಅವನೇ ಮಾಡಿದ್ದು ಅನ್ನೋ ರೀತಿಯಾಗಿ ಲಾಸ್ಟ್ ವರ್ಗೂ ಹೋಗಿ ಲಾಸ್ಟಿಗೆ ಅದು ಎವಿಡೆನ್ಸ್ ಯಾವುದು ಅದಕ್ಕೆ ಸಪೋರ್ಟಿವ್ ಆಗಿರ್ಲಿಲ್ಲ ಅಂತ ಹೇಳಿ ಆತ ಹೊರಗಡೆ ಬಂದಿದ್ದಾನೆ. ಇವತ್ತು ಹೋರಾಟ ನಡೀತಾ ಇರೋದು ಯಾಕೆ? ಇಷ್ಟು ಕಷ್ಟಪಡ್ತಾ ಇರೋದು ಯಾಕೆ? ಅವರು ಅದರ ದಿಕ್ಕು ತಪ್ಪಿಸ್ತಾ ಇದಾರಲ್ಲ ಪಾಪಿಗಳು. ಆ ಪಾಪಿಗಳ ಸಂತೋಷವನ್ನ ಎಲ್ಲಾದ್ರೂ ಭಗವಂತ ಮೆಚ್ಕೊಳ್ತಾರೇನ್ರಿ? ಭಗವಂತ ಮೆಚ್ಕೊಳ್ಳೋದು ಪವಿತ್ರವಾದ ವಿಚಾರಗಳನ್ನ, ಪವಿತ್ರವಾದ ಹೋರಾಟಗಳನ್ನ, ಪವಿತ್ರವಾದ ಮನಸ್ಸುಗಳನ್ನ. ಹೋರಾಟಗಾರರಿಗೆ ಒಂದಷ್ಟು ಪರೀಕ್ಷೆಗಳು ಬರ್ಬೋದು, ಅಗ್ನಿ ಪರೀಕ್ಷೆಗಳು. ಅಷ್ಟೂ ಪರೀಕ್ಷೆಗಳನ್ನ ಅವರು ಹೇಗೋ ನಿಭಾಯಿಸ್ಕೊತಾ ಹೋಗ್ತಾರೆ. ನ್ಯಾಯಾಲಯ ಅವ್ರ ಜೊತೆಗಿದೆ. ನ್ಯಾಯಾಲಯ ಇರುವವರೆಗೂ ಈ ಸೈಡಲ್ಲಿರೋ ಬೌ ಬೌಗಳು ಬೌ ಬೌಗಳು ಏನೂ ಮಾಡ್ಕೊಳಕ್ಕಾಗಲ್ಲ. ಅದನ್ನಂತೂ ನಾನು ಖಂಡಿತ ಹೇಳ್ತೀನಿ. ಎಷ್ಟೇ ನೀವು ನ್ಯಾಯಾಲಯ ಕೊಡುವ ತೀರ್ಪು ಇನ್ನೇನ್ ಬರ್ಬೇಕು ಅನ್ನುವವರೆಗೂ ನೀವು ಬೌ ಬೌ ಮಾಡಿದ್ರು ಅಲ್ಲಿ ಯಾರೂನು ಹಿಂಗೆ ಬೋ ಮಾಡೋರು ಯಾರಿಲ್ಲ. ಯಾಕಂದ್ರೆ ನ್ಯಾಯಾಲಯ ಸುಪ್ರೀಂ ಇಲ್ಲಿ ನಮ್ಮ ದೇಶದಲ್ಲಿ. ಜೊತೆಗೆ ಭಗವಂತ ನೋಡ್ತಾ ಇರ್ತಾನೆ, ಯಾವುದು ಪವಿತ್ರ ಯಾವುದು ಅಪವಿತ್ರ ಅನ್ನೋದು ಭಗವಂತನ ದೃಷ್ಟಿಯಲ್ಲಿ ಗೊತ್ತಾಗ್ತಾ ಇರತ್ತೆ. ಪಾಪಿಗಳಿಗೆ ನೆಮ್ಮದಿಯನ್ನ ಖಂಡಿತವಾಗಿಯೂ ಲಾಂಗ್ ಅವರ್ಸ್ ಅಂತೂ ಖಂಡಿತ ಇಡಲ್ಲ, ಸಂತೋಷವನ್ನು ಲಾಂಗ್ ಅವರ್ಸ್ ಕೊಡಲ್ಲ. ಅದೇ ನಿನ್ನೆ ಆಗಿರುವಂತಹ ತೀರ್ಪು. ಅದೇನೇ ಇರ್ಲಿ ಫ್ರೆಂಡ್ಸ್, ಈ ವಿಡಿಯೋ ನಮ್ಮ ಕಿರಿಕ್ ಕೀರ್ತಿಗೆ, ನಮ್ಮ ರಾಕೇಶ್ ಅಣ್ಣನವ್ರಿಗೆ, ನಮ್ಮ ಸ್ಮಿತಾ ಮೇಡಮ್ ಅವ್ರಿಗೆ ರೀಚ್ ಆಗೋವರೆಗೂ ಶೇರ್ ಮಾಡಿ. ದೀಪಾವಳಿ ದೀಪಾವಳಿ ಫಿನಿಶ್ ಆಗೋಯ್ತು ಅವ್ರದ್ದು. ಎನಿವೇಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋರಾಟಕ್ಕೆ ಜಯವಾಗಲಿ, ಹೋರಾಟಗಾರರ ವಿಚಾರಗಳು ಸತ್ಯವಾಗಿದೆ, ಅದಕ್ಕೆ ಜಯ ಸಿಗ್ಲಿ, ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you for watching this video. For more videos, subscribe to my YouTube channel, Shailaja Amarnath. Thank you for watching this video, friends. Thank you.